ಕರುನಾಡ ಚಕ್ರವರ್ತಿಯ ಡಾಕ್ಟರ್ ಶೌರಾಜ್ ಕುಮಾರ್ ಅವರು ಎಲ್ಲರಿಗೂ ನಮಸ್ಕಾರ ಪ್ರತಿಭರಿಗೂ ವರ್ಷ ವರ್ಷ 2023 ನೇ ವರ್ಷದ ನಮ್ಮ ಶಿರ ಸಂಕ್ರಾಂತಿ ಸಮಾಶಿಗಳ ಒಳ್ಳೆದಾಗಲಿ ತುಂಬಾ ಫುಷಿ ಆಗ್ತ ದು ಫ್ಯಾಮಿಲಿ ದಟ್ಸ್ ಟ್ರೈಚಿಕನ ಆಲ್ವೇಸ್ ಎನಿಥಿಂಗ್ ಫಾರ್ ಯು ಯಾಕಂದ್ರೆ ನಾನು ತುಂಬಾ ಇಷ್ಟವಾದ ವ್ಯಕ್ತಿ ಹಾಗೂ ಯಾಕಂದ್ರೆ ಅಫ್ಕೋರ್ಸ್ ಅವನ ಟ್ಯಾಲೆಂಟ್ ಬಗ್ಗೆ ಇಲ್ಲ ಬಟ್ ಸ್ವಲ್ಪ ತುಂಬಾ ನಾನು ತುಂಬಾ ಪ್ರೀತಿಸ್ತೀನಿ ಅವ್ರನ್ನ ಎರಡು ಸಲ ಮಾಡಿದ್ವಿ ಒಂದು ಸ್ಮಾಲ್ ಡೆಸ್ಟರ್ ಮಾಡಿದ್ವಿ ಬಜೆಂಕಾಯಿ ಅಲ್ಲಿ ಅದು ಬಿಟ್ರೆ ಸರ್ ನಾವು ಬಂಗಾರದ ಮನುಷ್ಯ ಮಿಲಾನ್ಲಿ ಒಂದು ಹತ್ತು ದಿನ ಜೊತೆಲಿ ಫಾರ್ಮ್ ಶೂಟಿಂಗ್ ಮಾಡಿದ್ದು ಜಾಲಿಯಾಗಿತ್ತು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬಾ ಕಾಮಿಡಿ ಅನ್ನೋದು ಅವರು ಹೇಳೋದೇ ಬೇಕಾಗಿಲ್ಲ ಅವ್ರ ಮುಖ ನೋಡಿದ್ರೆ ನಮಗೂ ಬರುತ್ತೆ ಸೆನ್ಸ್ ಆಫ್ ಹ್ಯೂಮರ್ಬೋದು ಬಹಳ ನ್ಯಾಚುರಲ್ ಆಗಿ ಮಾಡ್ತಾರೆ ತುಂಬಾ ನನಗೆ ನೋಡಿದಾಗಲ್ಲ ತುಂಬಾ ನೆನಪಾಗೋದು ಕಾಮಿಡಿಯನ್ ತಮಿಳ್ ಕಾಮಿಡಿಯನ್ ಚಂದ್ರಬಾಬು ಅಂತ ಅವರು ಅವ್ರು ಬಿಟ್ರೆ ಅದು ಬಿಟ್ರೆ ಇವಾಗ ಲೇಟೆಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನೋಡಿದ್ಮೇಲೆ ಶಿವಕಾರ್ತಿಕೆ ನೋಡ್ದಾಗುತ್ತೆ ಒಂದು ಒಂದು ವೈಪ್ ಇದೆ ಆತರ ಒಂದು ವೈಪ್ ಇದೆ ಅವ್ರ ಸ್ಟೈಲ್ ಡ್ಯಾನ್ಸ್ ಮಾಡ್ಬೇಕಲ್ಲ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ದರ್ಶನಿ ಅವರು ತುಂಬಾ ಚೆನ್ನಾಗಿ ಮಾಡಿದಾರೆ ಎಕ್ಸ್ಪೆಕ್ಟ್ ಮಾಡಿಲ್ಲ ತುಂಬಾ ಅದ್ಭುತವಾಗಿ ಮಾಡಿದಾರೆ ಮೈನ್ ಥಿಂಗ್ ಸಾಂಗ್ಸ್ ಅಂತ ಕಟಿಂಗ್ಸ್ ಆಮೇಲೆ ಬಹಳ ಅವರು ಚಿಕ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಿಕಣ್ಣ ನನ್ ಜೋಕ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ತಮಾಷೆ ತಿಳ್ಕೊಳ್ಲೇಬೇ ನೀವು ಬಹಳ ಅದ್ಭುತವಾಗಿ ಒಳ್ಳೆ ಡಾನ್ಸರ್ ಡಾನ್ಸ್ ಮಾಡಿದಂಗೆ ಮಾಡಿದ್ರೆ ಯಾರಿಗೂ ಕಮ್ಮಿ ಇಲ್ಲ ನೀವು ಅಷ್ಟು ಚೆನ್ನಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಮಾಡೋಕ್ ಚಾನ್ಸ್ ಇದೆ ಅವ್ರು ಹೇಳಿದ ಕರೆಕ್ಟ್ ಬಾರ್ಡರ್ ಲ್ಯಾಂಗ್ವೇಜ್ ಚೆನ್ನಾಗಿದೆ ಅಲ್ಲಿ ಮಾರಾಟ ಅವ್ರು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣ್ತಿಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಫಸ್ಟ್ ಟೈಮ್ ಬರ್ತಾ ದೇ ಇವರು ಒಳ್ಳೇದು ಮಾಡಿ ಉಮಾಪತಿ ಅವ್ರಿಗೆ ಅಷ್ಟೇ ಒಳ್ಳೇದಾಗ್ನೆ ಯಾಕಂದ್ರೆ ಎರಡ್ ಸತಿ ಉಮಾಪತಿ ಅವ್ರಿಗೆ ಮೀಟ್ ಮಾಡಿದ್ನಿ ಫಂಕ್ಷನ್ ಬರಬೇಕಾಗಿತ್ತು ಅಂದ್ರೆ ಬರಕಾಗಲಿಲ್ಲ ಸಾರಿ ಇರಲಿ ಮಾಡ್ಕೊತ ಮಾಡ್ಕೋಬೇಡಿ ಇನ್ನು ನಮ್ಮ ಸಿನಿಮಾಗೆ ಮಾಡೋಣ ಯಾಕಂದ್ರೆ ಅಂತ ಒಂದು ಪ್ರೊಡ್ಯೂಸರ್ ಸಿಗೋದು ಎಲ್ಲರಿಗೂ ಅಪರೂಪ ನಂಜ ಅವ್ರು ತುಂಬಾ ಪುಣ್ಯ ಮಾಡಿರ್ಬೇಕು ನಮ್ಗೂ ಅಷ್ಟೇ ಮಾತಾಡ್ತೀವಿ ನಿಮ್ಮಂತ ಪ್ರೊಡ್ಯೂಸರ್ಗೆ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಖಂಡಿತ ಮಾಡ್ತೀನಿ ನೀವು ಯಾವ ಸಿನಿಮಾ ಬೇಕಾದ್ರೆ ಹೇಳಿ ದೊರೆ ಅಂತ ಹೇಳಿದ್ರೆ ದೊರೆ ಟೈಟಲ್ ಬೇಡ ಆಲ್ರೆಡಿ ಬಂದಿದೆ ಅದೇ ಬೇಡ ಬೇರೆ ಒಂದು ಟೈಟ್ ಹೇಳಿದೀನಿ ಅದು ಅದರ ರಿಜಿಸ್ಟರ್ ಆದಮೇಲೆ ಅವ್ರು ಹೇಳ್ತಾರೆ ನಾವು ಒಂದು ಒಳ್ಳೆ ಟೈಟ್ ಹೇಳಿದೀನಿ ಅದು ಅವರ ಆಸೆ ಕೇಳ್ಬೇಕಾದ್ರೆ ನಾನು ನಿಜವಾಗ್ಲೇ ಅದಕ್ಕೆ ಆಸೆನ ನೇರವಾಗಿ ಇಲ್ಲೇ ಹೇಳ್ಬಿಡೋಣ ಅಂತ ಬಂದು ಹೇಳಿದ್ದೀನಿ ಅದೇ ತರ ಅನಿಲ್ ಆಲ್ ದ ಬೆಸ್ಟ್ ತುಂಬಾ ಒಳ್ಳೆ ವರ್ಕ್ ನಾನು ಅವರತ್ರ ಒಂದು ಸಬ್ಜೆಕ್ಟ್ ಕೇಳಿದಿನಿ ಅವ್ರತ್ರ ತುಂಬಾ ಅದ್ಭುತವಾದ ವರ್ಕ್ ಟ್ಯಾಲೆಂಟ್ ಇದೆ ಅದೇ ಥರ ಫುಲ್ ಟೀಮ್ ರವಿಶಂಕರ್ ಧರ್ಮ ಆಮೇಲೆ ಚಂದ್ರಮಯೂರ್ ಇದೆ ಅಲ್ಲೂ ಚೆನ್ನಾಗಿ ಮಾಡ್ತೀವಿ ಇಲ್ಲೂ ಚೆನ್ನಾಗಿ ಮಾಡ್ತಾರೆ ರೇಖಿಸ್ತಾ ಇರ್ತೀನಿ ಯಾಕಂದ್ರೆ ಅಷ್ಟೊಂದು ಒಂದು ಫ್ರೆಂಡ್ಶಿಪ್ ನಮ್ಮಲ್ಲಿ ಗಾಡಿ ಮಾಡ್ತಾ ಇರ್ತೀನಿ ಅಂಡ್ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಇಡಿ ಉಪಾಧ್ಯಕ್ಷ ಟೀಮ್ ಒಂದು ತುಂಬಾನೇ ಚೆನ್ನಾಗಿತ್ತು ಸರ್ ನಿಜವಾಗವೇ ಒಂದು ನಾನು ಏನು ಹೇಳಿ ತೋರಿಸಿದ್ರೆ ನಮಗೆ ನಿಜವಾಗ ಬಹಳ ಅದ್ಭುತವಾಗಿತ್ತು ಒಂದು ಪ್ರೀತಿ ವಿಶ್ವಾಸ ಆ ಪ್ರೀತಿ ವಿಶ್ವಾಸ ಏನೇನು ಸಿಗುತ್ತೆ ಅದು ನಮ್ಮ ಒಂದು ಅಪ್ಪಾಜಿ ಅಂದ್ರೆ ನಮಗೆ ಥ್ಯಾಂಕ್ಸ್ ಹೇಳ್ಬೇಕಂತ ಒಂದು ತಂದೆ ತಾಯಿ ಪಡೆದಿದ್ವಿ ನಾವು ನೋಡ ಇವತ್ತು ನಾವೇನೇ ಒಂದು ಸಾಧಿಸಿದ್ರು ಸಣ್ಣ ಮಟ್ಟ ಸಾಧಿಸಿದ್ರು ಅಷ್ಟೇ ಆಕ್ಚುಲಿ ನಾವು ಧರ್ಮ ಬಂದ್ಬಿಟ್ಟು ನಾವು ಸಾರಿ ಕೀರ್ತಿ ಕೀರ್ತಿನ ಐ ತಿಂಕ್ ನಾವು ನಾವು ಚಿಕ್ಕವರು ಅಂತ ನೋಡ್ತಾ ಇದೀವಿ ನಾವೆಷ್ಟೊಂದು ಚಳಿಯಾಗ ನೋಡಾಡ್ತಿದ್ವಿ ಅವ್ರ ಮುಂದೆ ಇವಾಗ ಜನಕ್ಕೆ ಗೊತ್ತೀವಿ ನಾವು ಬಹಳ ಖುಷಿ ಆಗುತ್ತೆ ಹಳೆ ನೆನಪು ಇವಾಗ ಜ್ಞಾಪಿಸ್ತಾ ಇದೆ ಎಲ್ಲ ಅಂದ್ರೆ ಬಟ್ ತುಂಬಾ ಕೈ ಇಂಥ ಒಂದು ವಂಡರ್ಫುಲ್ ಇಂಡಸ್ಟ್ರಿ ಇರೋಕೆ ಈ ತಗೊತ್ತು ಈತನ ಒಂದು ಹೆಸರು ಬರಕ್ಕೆಲ್ಲ ಅಭಿಮಾನಿ ದೇವ್ರಗಳ ಕಾರಣ ನಿಜವಾಗ್ಲೂ ಯಾಕಂದ್ರೆ ಒಬ್ಬ ಸ್ಟಾರ್ ಆಗ್ಬೇಕಂತ ಅವ್ರು ಹೇಳ್ತಿದ್ರು ಅವ್ನು ಇನ್ಮೇಲೆ ತಾರೆ ಆಗ್ಬೇಕು ಅಂತಲ್ಲ ಅವ್ರು ಆಲ್ರೆಡಿ ಸ್ಟಾರೇನೆ ಏನು ಹೀರೋ ಆಗ್ಬಿಟ್ರೆ ಮಾತ್ರ ಅವನ್ ತಾರೆ ಅಲ್ಲ ಅವನು ಅವನೊಳ್ಳೆ ಪಾಪ ನಿಜವ್ರು ಪಾತ್ರ ಮಾಡೋ ಪ್ರತಿಯೊಬ್ರು ತಾರೇ ಎಡಿ ಒಂದು ಸ್ಟಾರ್ ಅಂತ ಗೆಲ್ಲಕ್ಕಾಗಲ್ಲ ಅದ ನೆನಪಿಟ್ಕೋಬೇಕು ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಅದಕ್ಕೆ ಕಾರಣ ಆಗುತ್ತೆ ಒಬ್ಬ ತಾರೆ ಬರ್ಬೇಕಂದ್ರೆ ಒಬ್ಬ ಒಳ್ಳೆ ಮೇಕಪ್ ಮ್ಯಾನ್ ಬೇಕು ಒಬ್ಬ ಒಳ್ಳೆ ಕಾಸ್ಟ್ಯೂಮರ್ ಬೇಕು ಒಳ್ಳೆ ಕ್ಯಾಮರಾಮನ್ ಬೇಕು ಒಳ್ಳೆ ಲೈಟ್ ಮ್ಯಾನ್ ಬೇಕು ಲೈಟ್ ಮಾಡುವಂತ ಸ್ವಲ್ಪ ತಿಳಿಸ್ಬಿಟ್ರು ಅಷ್ಟೇ ಮುಖ ಅಷ್ಟೇ ಕಾಣುತ್ತೆ ಸೊ ಪ್ರತಿಯೊಬ್ರು ಅನ್ನೋದು ಒಬ್ಬರಿಂದ ಸಾಧ್ಯ ಇಲ್ಲ ಪ್ರತಿ ಒಬ್ರು ಸಪೋರ್ಟ್ ಮಾಡಬೇಕು ಅದೇ ರೀತಿ ರವಿಷಿಕ ನೀವು ಅಷ್ಟೇನೆ ದಯವಿಟ್ಟು ಪ್ರಮೋಷನ್ ಬರ್ಬೇಕು ನೀವು ಆರ್ಟಿಸ್ಟ್ ಕರ್ತವ್ಯ ಯಾರೇ ಆದ್ರೂ ನಿರ್ಮಾಪಕ ಸಿನಿಮಾ ಮುಗಿದ ಮೇಲೆ ಖಂಡಿತ ಬಂದು ಪ್ರಮೋಟ್ ಮಾಡಬೇಕು ಈಗ ಇದರಲ್ಲಿ ಎಲ್ರು ಬಂದು ಯಾಕಂದ್ರೆ ನಾವೇ ಮಾಡ್ತೀವಿ ನಾಳೆ ಊರು ಹೋಗ್ತೀವಿ ಚಿಕ್ಕ ಚಿಕ್ಕ ಮಕ್ಕಳು ಯಾಕೆ ಹೋಗ್ತೀವಿ ಸ್ಟಾರ್ ಇರೋ ಕುಡಿಸ ಇಲ್ಲ ಆ ಸ್ಟಾರ್ ಆಂಗಾರ ಬರಲೇ ಬೇಡ ನಮ್ಮ ಮುಖ ಯಾವಾಗ ನಮ್ಮ ಕುತ್ತೆ ಮೇಲೆ ಇರಬೇಕು ನಮ್ಮ ಮುಖ ಯಾವಾಗ ನಮ್ಮ ಕುತ್ತೆ ಮೇಲೆ ಇರಬೇಕು ಬೇರೆ ನಮ್ಮ ಕುತ್ತೆ ಮೇಲೆ ಇರಬಾರ್ದು ದೇಶ ಅಗಸ್ತು ಅವರನ್ನೇ ಜನ ನಮ್ಮನ್ನ ಹೋಲ್ಡ್ ಮಾಡೋದು ಇಲ್ಲ ಎತ್ತ ಹೋಗ್ತಾನೆ ಹೇಳ್ತಾನೆ ದಯವಿಟ್ಟು ನನಗೋಸ್ಕರ ಇರ ಮಾಡಿ ಖಂಡಿತ ದೊಡ್ಡ ಹಿಟ್ ಆಗ್ಬೇಕಂತ ಕೇಳ್ತೀನಿ ಚಿಕ್ಕಣ್ಣ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮೀಟಿಂಗ್ ನಾ ಬರ್ತೀನಿ ಇಪ್ಪತ್ತಾರನೇ ತಾರೀಕು ನಾನು ನೋಡ್ತೀನಿ ಸಿನಿಮಾ ಇಪ್ಪತ್ತಾರನೇ ತಾರೀಕು ಮೈಸೂರಿಗೆ ಹೇಳ್ತೀನಿ ಮೈಸೂರಲ್ಲಿ ನೋಡ್ತೀನಿ ಪಿಕ್ಚರ್ನ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀನಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿದಾಗ ಟ್ರೈಲರ್ ನೋಡಿದಾಗ ಇಂಟ್ರೆಸ್ಟಿಂಗ್ ಆಗಿದೆ ಫೋಟೋಗ್ರಾಫಿ ತುಂಬಾ ಚೆನ್ನಾಗಿದೆ ಮತ್ತೆ ಸಾಂಗ್ಸ್ ಗಳದ್ದು ಅದ್ಭುತವಾಗಿದೆ ಅರ್ಜುನ್ ಜೈನಿಯ ನಿಜವಾಗ್ಲೂ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಬೋನ್ ಒಂದು ಒಳ್ಳೆ ಒಂದು ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಇದಾರೆ ಅವ್ರು ಆಗಿರ್ಬೋದು ಅಜನೀಶ್ ಆಗಿರ್ಬೋದು ಆ ಚರಣ್ ರಾಜ್ ಸಿಕ್ಕಾಪಟ್ಟೆ ರವಿ ಬಸೂರ್ ಅವರು ಸಿಕ್ಕಾಪಟ್ಟೆ ಅವರೆಲ್ಲರೂ ಇಂಡಿಯನ್ ಲೆವೆಲ್ ಹೆಸರು ಮಾಡೋ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಇವತ್ತು ಇವತ್ತು ಹಿಂದೆ ಇವತ್ತು ತಮಿಳ್ ಪಿಕ್ಚರ್ ಶೂಟಿಂಗ್ ಬದ್ರು ಕೇಳ್ತಾರೆ ಅವ್ರು ಏನ್ ಸರ್ ಮಾಡಿದ್ರು ಮಾಡಿದಾರೆ ಮ್ಯೂಸಿಕ್ ಅಜನೀಶ್ ಇರ್ಬೋದು ಎಲ್ಲರ ಹೆಸರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನಮಗ್ ಬಹಳ ಎಮ್ಯಾನ್ಸ್ ಇತ್ತ ಕನ್ನಡ ಸಿನಿಮಾ ಬಗ್ಗೆ ಇಷ್ಟು ಮಟ್ಟಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಕ್ಕೆ ನಮ್ಮ ಇದರಲ್ಲಿ ನಮ್ಮ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ನಾವು ಉಳಿಸ್ಕೊಂಡೋಗ್ಬೇಕು ನಮ್ಮ ಕರ್ತವ್ಯ ಹೇಳ್ತಾ ನಾನು ಮಾರ್ಕ್ ಮುಗಿಸ್ತೇನೆ ನಾನು ಬಂದಿದ್ದೆ ನಮಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಸಂತೋಷ ಆಗಿದೆ ಹೋಮ್ ಪತಿ ಚೆನ್ನಾಗಾಗ್ಲಿ ಆಲ್ ದ ಬೆಸ್ಟ್ ಎವ್ರಿಬಡಿ ಗಾಡ್ ಬ್ಲೆಸ್ ನನ್ನ ಅಪ್ಪ ಫಿಲಮ್ ಹೋಗಿದ್ರು ಬಂದು ಹೇಳಿದ್ರು ಎಲ್ಲಿ ಹೋಗಿದ್ರಿ ನೀವು ಫಿಲಂಗೆ ಹೋಗಿದ್ಯಾ ಫಿಲಂ ಫಿಲಮ್ ಸಂಪಿಗೆ ಥಿಯೇಟರ್ ಹೋಗಿ ಯಾವ ಫಿಲಂ ನೋಡೋದು ಶಿವಣ್ಣ ಫಿಲಂ ನೋಡೋದು ಏ ಯಾರು ಇಲ್ಲ ಶಿವಣ್ಣ ಶಿವಣ್ಣ ಹೋದ್ರು ಅವಾಗ ಅನ್ಸ್ದವ್ ಶಿವಣ್ಣ ಅವರು ಎಲ್ಲಿ